ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನಿವಾಗ ತೋಟಕ್ಕೆ ಬಂದಿದ್ದೇನೆ, ನಮ್ಮ ತೋಟಕ್ಕೆ. ಅದನ್ನ ಒಂದು ವಿಡಿಯೋ ಮಾಡೋಣ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲೆಲ್ಲ ಅನಾನಸ್ ಗಿಡ ಉಂಟು, ದ ನೋಡಿ, ಇಲ್ಲಿ ಕೂಡ ಉಂಟು. ಇಲ್ಲಿ ಒಂದು ಬಾಳೆ ಗಿಡ ಬಿದ್ದೋಗಿದೆ, ಅದರಲ್ಲಿ ಹೂವು ಹೂವು ಬೆಳೆದಿದೆ. ಎಲ್ಲ ಅಡಕೆಲ್ಲ ಬಿದ್ದಿದೆ ಮಾತ್ರ. ಮೆಣಸಿನ ಗಿಡ ಆ ಕಡೆ ಎಲ್ಲ ಫುಲ್ ಕಾಡುಂಟು. ಇವಾಗ ನಾನು ಗದ್ದೆ ತೋರಿಸ್ತೇನೆ, ನಮ್ಮ ಗದ್ದೆ. ಇದೆ ನಮ್ಮ ಗದ್ದೆ. ತುಂಬ ಕಾಡುಂಟು ಮಾತ್ರ ಆಚೆ ಎಲ್ಲ. ಇಲ್ಲಿ ಎಲ್ಲ ಕರಿ ತುಳಸಿ ಎಲ್ಲ ಬೆಳೆದಿದೆ. ಬಾಳೆ ಎಲೆ ಸಣ್ಣದುಂಟು. ಮತ್ತೆ ಆಚೆ ಕೂಡ ಉಂಟು ನಮ್ಮ ತೋಟ. ಫುಲ್ಲು ಕಾಡು ಇಲ್ಲಿ ಮಾತ್ರ. ಇದರ ಒಳಗೆ ಒಂದು ಸಣ್ಣದು ಬಾಳೆಹಣ್ಣಿನ ಇದುಂಟು, ಅದಕ್ಕೆ ಇದು ಬಿಸಿಲಿನಲ್ಲಿ ಒಣಗ್ತದೆ ಹೇಳಿ ಕಟ್ಟಿದ್ದಾರೆ. ಅಲ್ಲಿ ಎಲ್ಲ ಉಂಟು, ತುಂಬ ಸುಮಾರು ಉಂಟು ಮಾತ್ರ. ಅಲ್ಲೂ ಕೂಡ ಕಟ್ಟಿದ್ದಾರೆ, ಅಲ್ಲಿ ನೋಡುವ ಕಾಣ್ತದೆ ಹೇಳಿ.
ನೋಡುವ. ಆಹಾ, ಕಾಣ್ಲಿಕ್ಕಿಲ್ಲ, ಇಷ್ಟ ಕಾಣೋದು. ಇಲ್ಲೊಂದು ಸಂಪಿಗೆ ಮರ ಬೆಳೆದಿದೆ, ಸಣ್ಣದು ಮಾತ್ರ, ಇನ್ನೇನು ಬೆಳೀಲಿಲ್ಲ ಇದರಲ್ಲಿ. ನಾನಿನ್ನೊಂದು ಗಿಡ ತೋರಿಸ್ತೇನೆ, ಬ್ರಾಹ್ಮಿ ಹೇಳಿ, ಇದು ಒಂದೆಲ್ಗ ಸೊಪ್ಪು ಹೇಳಿ ಹೇಳ್ತಾರೆ. ಇದು ಮಕ್ಕಳಿಗೆಲ್ಲ ಒಳ್ಳೇದು ಮಾತ್ರ. ಇದನ್ನ ಹಾಗೆ ಒಂದು ಸ್ವಲ್ಪ ತೊಳ್ಕೊಂಡು ಉಪ್ಪು ಹಾಕೊಂಡು ತಿನ್ಬೋದು. ಚಟ್ನಿ ಎಲ್ಲ ಮಾಡ್ಬೋದು ಇದರಿಂದ. ಎಣ್ಣೆ ಎಲ್ಲ ಮಾಡ್ತಾರೆ ಕೂದಲಿಗೆ ಹಚ್ಕೊಳ್ಳಿಕ್ಕೆಲ್ಲ, ಸ್ಮೂತ್ ಆಗ್ತದೆ. ಇಲ್ಲಿ ಬಾಳೆಕಾಯಿ ಬೆಳೆದಿದೆ, ಅದರಲ್ಲಿ ಹೂವು ಬೆಳೆದಿದೆ ನೋಡಿ, ಹೂವು ಇನ್ನ ಹಣ್ಣಾಗ್ಲಿಲ್ಲ, ಇನ್ನ ಎಳೆದು ಸಣ್ಣ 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 ಸಣ್ಣದು. ನಾನು ಫಸ್ಟ್ ತೋರಿಸಿದ್ನಲ್ಲ ಅದು ದೊಡ್ಡದುಂಟು, ಇದು ಸಣ್ಣದು. ಇಲ್ಲೊಂದು ಸಣ್ಣದು ಪೇ ಪೇರಳೆ ಗಿಡ ಬೆಳೆದಿದೆ, ಸೀಬೆ ಹಣ್ಣು ಗಿಡ ಸಣ್ಣದು ಎಳೆಯದುಂಟು. ಇದು ಜಾಜಿ ಮಲ್ಲಿಗೆಯಲ್ಲಿ ಹೂವು ಇಲ್ಲೊಂದು ಸಣ್ಣದುಂಟು, ಬಿಸಿಲಿಗೆ ಜಾಸ್ತಿ ಬೆಳಿ ಬೆಳೀತಾ ಇಲ್ಲ. ಇದು ಮೇ ಫ್ಲವರ್ ಅಂತೆ ಇದು ಗಿಡ, ಇದು ಮೇ ತಿಂಗಳಿನಲ್ಲಿ ಹೂವು ಬೆಳೆಯೋದು. ಇದು ಜೀರಿಗೆ ಮೆಣಸು, ಸಣ್ಣ ಸಣ್ಣದು ಮೆಣಸು ಬರ್ತದಲ್ಲ ಅದು ನೋಡಿ, ತುಂಬ ಖಾರ ಇರ್ತದೆ ಮಾತ್ರ. ಸಾರಿಗೊಂದು ಹಾಕಿದ್ರೆ ತುಂಬ. ಇದು ದೊಡ್ಡ ಪತ್ರೆ, ಇದು ದೊಡ್ಡ ಪತ್ರೆ ಹೇಳಿ ಇದರಿಂದ ಚಟ್ನಿ ಕೂಡ ಮಾಡ್ತಾರೆ, ತಿನ್ನಬಹುದು ಕೂಡ. ಶೀತ ಕೆಮ್ಮೆಲ್ಲ ಆದರೆ ಇದನ್ನು ಜೈ ಜೇನಿನಲ್ಲಿ ಕಲಸಿ ಕುಡಿಸ್ತಾರೆ ಸಣ್ಣ ಮಕ್ಕಳಿಗೆ. ಇವಾಗ ಅನಾನಸ್ಸು ನೋಡ್ಲಿಕ್ಕೆ ಹೋಗುವ. ಇದೊಂದು ಅನಾನಸ್ ಉಂಟು, ಅದನ್ನು ಮುಚ್ಚಿದ್ದೇವೆ, ಬಿಸಿಲು ಬೀಳ್ತದೆ ಹೇಳಿ. ದೊಡ್ಡದು, ಆದ್ರೆ ಹಣ್ಣಾಗ್ಲಿಲ್ಲ. ಮತ್ತೆ ಇಲ್ಲಿ ಒಂದು ಸಣ್ಣದುಂಟು, ಇಲ್ಲಿ ಉಂಟು, ಇಲ್ಲಿ ನೋಡ್ಬೋದು. ಇದನ್ನ ಇನ್ನ ಸಣ್ಣದದು, ದೊಡ್ಡದಾಗಬೇಕು. ಇಲ್ಲಿ ಪಪ್ಪಾಯ ಗಿಡ ಉಂಟು ಸಣ್ಣದು, ಪಪ್ಪಾಯ ಬೆಳೀಲಿಲ್ಲ. ಇಲ್ಲೊಂದು ದೊಡ್ಡದುಂಟು, ಸಣ್ಣ ಸಣ್ಣದು ಹೂವು ಆಗಿದೆ, ಬೆಳೀಲಿಲ್ಲ. ಇದು ಮರ ಗೆಣಸಿನ ಗಿಡ, ಇದು ಬೇರುಂಟಲ್ಲ ಅದರಿಂದ ಮರ ಗೆಣಸು ಬಿಡ್ತದೆ. ಸಾಂಬಾರು ಎಲ್ಲ ಮಾಡ್ತಾರೆ ಅದರಿಂದ. ಇಲ್ಲೊಂದು ದೊಡ್ಡ ಮರ ಉಂಟು ಪಪ್ಪಾಯದು, ಅಲ್ಲಿ ಪಪ್ಪಾಯ ಬಿಟ್ಟಿದೆ, ಅದು ಕಾಯಿ. ಇದು ಸೀಗೆ ಗೆಣಸಿನ ಗಿಡ, ಇದು ಕೊಕ್ಕೋ ಗಿಡ, ಇದರಲ್ಲಿ ಕೊಕ್ಕೋ ಬೆಳೆದಿದೆ. ಚಾಕ್ಲೇಟ್ ಎಲ್ಲ ಇದರಿಂದನೇ ಮಾಡೋದು. ಇಲ್ಲೆಲ್ಲ ಬೆಳೆದಿದೆ. ಅದನ್ನ ಹಣ್ಣಾದ ನಂತರ ಅದನ್ನ ತೆಗ್ದು ಚಾಕ್ಲೇಟ್ ಮಾಡ್ಲಿಕ್ಕೆ ಕೊಡ್ತಾರೆ. ಸುಮಾರುಂಟು. ಇದು ದಾಲ್ಚಿನ್ನಿ ಎಲೆ, ಪಲಾವ್ ಪಲಾವ್ ಎಲೆ, ಪಲಾವಿಗೆಲ್ಲ ಹಾಕ್ತಾರೆ. ಇದು ದೊಡ್ಡ ಮರ ಉಂಟು, ದೊಡ್ಡದು ಮರ. ಇದು ಅಶೋಕ ಹೂವ ಎಲೆ, ಹೂವ ಬೆಳಿಲಿಲ್ಲ. ಇಲ್ಲಿ ಮತ್ತೆ ಹಂದಿ ಎಲ್ಲ ಬರ್ತದೆ, ಹಂದಿ ಕಾಡ ಕೋಣ ಎಲ್ಲ ಬರ್ತದೆ ಇಲ್ಲಿ. ಎಲ್ಲ ಗಲೀಜೆಲ್ಲ ಮಾಡಿ ಹೋಗ್ತದೆ. ಇದು ಕಾಳ್ಮೆಣಸಿನ ಗಿಡ, ಅದ ಇಲ್ಲುಂಟು. ಇಲ್ಲೊಂದು ಹೊಂಡ ಉಂಟು, ಅಲ್ಲಿ ಬ್ಲೂ ಕಲರ್ ನೀರುಂಟು ಮಾತ್ರ. ಇವಾಗ ನೀರು ಕಮ್ಮಿ ಆಗಿದೆ, ತುಂಬ ಆಳ ಉಂಟು. ಇದು ಕರ್ಬೇವು ಸೊಪ್ಪು, ಎಲ್ಲ ಹುಳ ಆಗಿದೆ, ಹುಳ ಎಲ್ಲ ತಿಂತದೆ. ಇಲ್ಲೆಲ್ಲ ಫುಲ್ ಎಲ್ಲ ಕಾಡುಂಟು. ಕಾಡು ಇಲ್ಲಿ ಕೂಡ ಉಂಟು. ಒಂದು ಹಣ್ಣಾಗಿದೆ, ಕೊಕ್ಕೋ ಗಿಡ ಒಂದು ಹಣ್ಣಾಗಿದೆ, ಎರಡು ಮೇಲುಂಟು ಒಂದು. ಆತ ಕಡ್ಡಿ ಹೇಳಿ ಜ್ವರ ಎಲ್ಲ ಬಂದ್ರೆ ಮೆಡಿಸನಿಗೆ ಕೊಡ್ತಾರೆ.